ಹೋರಾಟ ಎಲ್ಲಿವರೆಗೆ ಹೋರಾಟ? ಹೋರಾಟ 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 ಹೋರಾಟ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಜಿಲ್ಲಾ ಘಟಕ ಬಾಗಲಕೋಟ್ ಜಿಲ್ಲಾ ಶಿಕ್ಷಕ ಅಧ್ಯಕ್ಷರಾದ ಶ್ರೀ ಬಸವರಾಜ್ ಪಿ ಭಾಗ್ಯನವರ್, ಬಾಗಲಕೋಟೆ ಜಿಲ್ಲೆಯ ಒಂಬತ್ತು ತಾಲೂಕಿನ ತಾಲೂಕು ಅಧ್ಯಕ್ಷರಾದ ಶಿಕ್ಷಕರು ಸೇರಿಕೊಂಡು ಶಿಕ್ಷಕರ ಗಮನದಲ್ಲಿಟ್ಟುಕೊಂಡು ಅವುಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ನಮ್ಮ ಸಂಘಟನೆಯ ಹಲವಾರು ಬಾರಿ ಇಲಾಖೆಗೆ ಮನವಿ ಸಲಹೆಗಳನ್ನು ನೀಡಿಯೂ ಪ್ರಯೋಜನಕ್ಕೆ ಬಾರದೆ ಹೋಗಿರುವುದು ಬಹಳ ಬೇಸರದ ಸಂಗತಿ. ಈ ಎಲ್ಲ ಸಂಗತಿಗಳಿಗೆ ಇಲಾಖೆಯ ನೀತಿ ನಿಯಮಗಳನ್ನು ಸಮಾನತೆಯ ಕೊರತೆಯಿಂದ ಮತ್ತು ಪರಿಹಾರ ದೊರಕುವಲ್ಲಿ ವಿಳಂಬತೆ ಎಲ್ಲ ಶಿಕ್ಷಕರು ಕೂಡಿ ಶಿಕ್ಷಕರ ಜಿಲ್ಲಾ ಅಧ್ಯಕ್ಷರು, ತಾಲೂಕ್ ಅಧ್ಯಕ್ಷರು ಕೂಡಿ ಬೃಹತ್ ಪ್ರತಿಭಟನೆ ಬಾಗಲಕೋಟೆ ಜಿಲ್ಲೆಯ ಡಿಸಿ ಆಫೀಸ್ನಲ್ಲಿ ಮನವಿ ಸಲ್ಲಿಸಲಾಯಿತು. ವರದಿ ಶ್ರೀಶೈಲ್ ಹೂಗಾರ್.
ನಂತರ ನಮಗಾದಂತ ವೃಂದ ಬದಲಾವಣೆಯಲ್ಲಿ ಪಿ ಎಸ್ ಟಿ ಹಾಗೂ ಜಿ ಪಿ ಟಿ ಅನ್ನುವಂಥ ಎರಡು ವೃಂದಗಳನ್ನಾಗಿ ಮಾಡಿಕೊಂಡು ನಾವುಗಳೆಲ್ಲ ಒಂದರಿಂದ ಏಳು ಎಂಟನೇ ತರಗತಿಗೆ ನೇಮಕಾತಿಯನ್ನ ಹೊಂದಿದರೂ ಸಹ ನಮ್ಮನ್ನ ಒಂದರಿಂದ ಐದನೇ ತರಗತಿಗೆ ಮಾತ್ರ ಬೋಧನೆಗೆ ಸೀಮಿತವನ್ನಾಗಿ ಮಾಡಿ ಆರಿಂದ ಎಂಟಕ್ಕೆ ಬೇರೆ ಗ್ರಾಜ್ಯುಯೇಟ್ ಟೀಚರ್ಸ್ಗಳನ್ನ ನೇಮಕಾತಿಯನ್ನ ಮಾಡ್ತಾ ಇರೋದು ಇದು ಖಂಡನಾರ್ಹ. ಯಾಕಂದ್ರೆ ನಮ್ಮಲ್ಲೇ ಪದವಿಯನ್ನ ಪಡೆದಂತ ಒಂದು ಭಗಿನಿಯರನ್ನ ನಮ್ಮನ್ನ ಎಲ್ಲರನ್ನೂ ಸಹ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರೆಂದು ಪದನಾಮಕರಣ ಮಾಡಬೇಕು ಅನ್ನುವಂಥದ್ದನ್ನ ಸರ್ಕಾರಕ್ಕೂ ಇಲಾಖೆಗೂ ಅನೇಕ ಸಲ ಮನವಿಗಳನ್ನ ಮಾಡುವುದರ ಜೊತೆಗೆ ಅನೇಕ ಜಾಗೃತಿಯ ಸಮಾವೇಶಗಳನ್ನು ಮಾಡಿದರೂ ಸಹ ನಮ್ಮನ್ನ ನೇಮಕಾತಿಯನ್ನಾಗಿ ಒಂದರಿಂದ ಏಳು ಎಂಟಕ್ಕೆ ಮಾಡಿ ನಮ್ಮನ್ನ ಮತ್ತೆ ಹಿಂಬಡ್ತಿಯನ್ನಾಗಿ ಒಂದರಿಂದ ಐದಕ್ಕೆ ಮಾಡಿದ್ದು ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆಯಲ್ಲಿ ಮಾಡ್ತಾ ಇರುವುದು ಇದು ಖಂಡನಾರ್ಹ ಅಂತ ಹೇಳಿ ಇವತ್ತಿನ ದಿವಸ ನಾವುಗಳು ಖಂಡಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಈಗಾಗಲೇ ಐದನೇ ತಾರೀಕಿನ ದಿವಸ ಎಲ್ಲ ತಾಲೂಕಾ ಘಟಕದ ತಹಸೀಲ್ದಾರರಿಗೆ, ಉಪವಿಭಾಗದ ಉಪವಿಭಾಗಾಧಿಕಾರಿಗಳಿಗೆ ಹಾಗೂ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿಗಳನ್ನು ಕೊಟ್ಟು ಇಲಾಖೆಗೂ ಹಾಗೂ ಸರ್ಕಾರಕ್ಕೂ ನಾವು ಈಗಾಗಲೇ ಮನವಿಯನ್ನ ಮಾಡಿದ್ದೀವಿ. ನಮ್ಮೆಲ್ಲರ ಜನನಾಯಕರು, ಸ್ಥಳೀಯ ಶಾಸಕರಿಗೂ ಸಹ ನಾವು ಈಗಾಗಲೇ ಮನವಿ ಅರ್ಪಣೆಯನ್ನ ಮಾಡಿ ನಮ್ಮೆಲ್ಲರ ಹೆಮ್ಮೆಯ ಉಸ್ತುವಾರಿ ಸಚಿವರಾದಂತಹ ತಿಮ್ಮಾಪುರ ಸಾಹೇಬರವರಿಗೂ ಸಹ ನಾವು ಜಿಲ್ಲೆಯಿಂದ ಮನವಿಯನ್ನ ಕೊಟ್ಟಿದ್ದೀವಿ.
ಇಲ್ಲಿವರೆಗೆ ಆದರೂ ಇಲಾಖೆಗೂ ಹಾಗೂ ಸರ್ಕಾರಕ್ಕೂ ನಮ್ಮ ನ್ಯಾಯಯುತವಾದಂತಹ ಬೇಡಿಕೆಗೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆಯ ಒಂದು ಮನವಿಯನ್ನ ಅವರು ಪುರಸ್ಕರಿಸಲಾರದ ಸಲುವಾಗಿ ಇವತ್ತಿನ ದಿವಸ ಎಲ್ಲ ಜಿಲ್ಲೆಗಳಿಗೂ ಮೂವತ್ತೈದು ಶೈಕ್ಷಣಿಕ ಜಿಲ್ಲೆಗಳಿಂದ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಸಚಿವರಿಗೆ, ಹಾಗೆ ನಮ್ಮ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವರಿಗೂ ಸಹ ನಾವುಗಳು ಅದನ್ನ ಮನವಿಯನ್ನ ಅರ್ಪಣೆಯನ್ನ ಮಾಡ್ತಾ ಇದ್ದೀವಿ. ಇದೀಗ ತಾನೇ ಬಂದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಅಧಿಕಾರಿಗಳಾದಂತಹ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಈ ಒಂದು ಮನವಿ ಅರ್ಪಣೆಯ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬಂಧುಗಳೇ, ಈ ಒಂದು ನಮ್ಮ ಎಲ್ಲ ಬೇಕು ಬೇಡಿಕೆಗಳ ಜೊತೆಗೆ ಈಗಾಗಲೇ ಐದು ವರ್ಷದಿಂದ ನಮಗೆ ಯಾವುದೇ ತರದಂತಹ ಬಡ್ತಿಗಳಿಲ್ಲ. ಕೇವಲ ನಮಗೆ ಸಿಗುತ್ತಿರುವಂತಹ ಬಡ್ತಿ ಒಂದೇ ಒಂದು ಪ್ರಾಥಮಿಕ ಶಾಲೆಯ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಮುಖ್ಯೋಪಾಧ್ಯಾಯರ ಹುದ್ದೆ, ಮಾದರಿ ಪ್ರಾಥಮಿಕ ಶಾಲೆಗಳಿಗೆ ನಮ್ಮ ಎರಡು ಬೇಡಿಕೆಗಳನ್ನ ಇವತ್ತಿನ ದಿವಸ ಘನ ಸರ್ಕಾರದ ಮುಂದೆ ಹಾಗೂ ನಮ್ಮ ಇಲಾಖೆಯ ಮುಂದೆ ಮನವಿಗಳನ್ನ ಮಾಡಿಕೊಳ್ಳುವ ಸಲುವಾಗಿ ಇವತ್ತಿನ ಜಿಲ್ಲಾ ಆಡಳಿತದ ಮುಂದೆ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಿಗೆ, ಗೌರವಾನ್ವಿತ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬಾಗಲಕೋಟೆಯವರಿಗೆ, ಉಪನಿರ್ದೇಶಕರು ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆಯವರಿಗೆ ಮನವಿ ಅರ್ಪಣೆಯನ್ನ ಮಾಡ್ತಾ ಇದ್ದೀವಿ. ನಾನು ಜಿಲ್ಲಾಧ್ಯಕ್ಷನಾಗಿ ಬಸವರಾಜ್ ಬಾಗೇನವರ್, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ಬಾಗಲಕೋಟೆಯಿಂದ ನಾವುಗಳು ಮನವಿಯನ್ನ ನಾವುಗಳು ಈಗ ಸಲ್ಲಿಸ್ತಾ ಇದ್ದೀವಿ.